Bigg Boss ಶುರು ಆಯ್ತು, ಹೇಗೆ ಅನಿಸ್ತು, ಏನು?
ಎಲ್ರಿಗೂ ಆಲ್ the very best. ಚೆನ್ನಾಗಿ ಆಡಿ, ನಿಮ್ಮ ಮನಸ್ಥಿತಿನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ. All the very best to everyone.
ಇನ್ನೊಂದು, ಆ, ನಿಮ್ಮ ಫ್ರೆಂಡು, ಸ್ನೇಹಿತೆ, ಕ್ಲೋಸ್ ಫ್ರೆಂಡು anusha Rai ಅವರು ಹೋಗಿದ್ದಾರೆ, ಅವ್ರ ಬಗ್ಗೆ ಏನು?
ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ನನ್ನ ಸ್ನೇಹಿತರಿದ್ದಾರೆ. ಯಮುನಾ ಮ್ಯಾಮ್ ಇರ್ಬೋದು, ಅನುಷಾ ಅವ್ರು ಇರ್ಬೋದು, ಧರ್ಮ ಸರ್ ಇರ್ಬೋದು, ಇನ್ಯಾರಿದ್ದಾರೆ, ಮಾನ್ಸ ಇದ್ದಾರೆ. There so many people who who I know. So ಒಂದಷ್ಟು ಜನ ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ, ಇನ್ನೊಂದಷ್ಟು ಜನ ಮೆಂಟಲಿ ಸ್ಟ್ರಾಂಗ್ ಇದ್ದಾರೆ. ಎರಡು ಆ, ರೀತಿಯಾಗಿ ಸ್ಟ್ರಾಂಗ್ ಇರುವಂಥವ್ರು ಕೂಡ ಇದ್ದಾರೆ. I wish everyone all the very best. ಎಲ್ಲರೂ ಅವ್ರವ್ರದ್ದೇ ರೀತಿಯಾದ ಆಟ ಆಡಬೇಕು. ಇವಾಗ ನಾವೇನೋ ಇಲ್ಲ ಆಚೆ ಕುತ್ಕೊಂಡು ಮಾತಾಡ್ತೀವಿ. ಇವಾಗ ನಾವು ಆಡ್ಬೇಕಾದ್ರೂ ನಮ್ಮ ಮೇಲೆ ಒಂದಷ್ಟು ಜನ ಒಳ್ಳೇದು ಕಮೆಂಟ್ ಮಾಡಿದ್ದಾರೆ, ಒಂದಷ್ಟು ಜನ ಕೆಟ್ಟದು ಕಮೆಂಟ್ ಮಾಡಿದ್ದಾರೆ. It just depends on how you take it. ಹೊರಗಿನ ಪರಿಸ್ಥಿತಿ ಏನೇ ಇದ್ರೂ ಅವ್ರು ಧೈರ್ಯವಾಗಿ ಆಡಲಿ ಅಂತ I just wish.
Madam, ಆಮೇಲೆ ಇನ್ನೊಂದು, ಸುದೀಪ್ ಸರ್ ಇವತ್ತು ಲುಕ್ ನೋಡಿ ಹೇಗೆ ಅನ್ನಿಸ್ತು? ನೋಡಿದ್ರ? ಇನ್ನೂ ನೋಡಿಲ್ಲ.
ಇನ್ನೂ ಸಖತ್ತಾಗಿದ್ದಾರೆ ಅವ್ರು, ಇನ್ನೂ ಸೆಕ್ಸಿಯಾಗಿದ್ದಾರೆ. ಫುಲ್ ಹ್ಯಾಪನಿಂಗ್ ಪರ್ಸ್ನಾಲಿಟಿ ಅವರು. ಅವರಿಂದ ಕಲಿಯುವಂಥದ್ದು ಬಹಳಷ್ಟಿದೆ. He is a diva, he is a style icon. ಅವ್ರ ಹತ್ರ ನಾವು ಪಳಗಿದೀವಿ ಅಂತ ಒಂದು ಫೀಲಲ್ಲಿ ಇವಾಗ ಗರ್ವದಿಂದ ಹೊರಗಡೆ ಓಡಾಡ್ತಾ ಇದೀವಿ. Because bigg boss ಮನೆಯಲ್ಲಿ ಯಾರು ಹೇಗೆ ಇದು ಮಾಡ್ತಾರೋ ಏನೋ ಗೊತ್ತಿಲ್ಲ, ಅವ್ರು ಮಾತ್ರ ಬಂದು ಒಂದು ಸಾಂತ್ವನ ನೀಡೋದಾಗಿರ್ಬೋದು. ಅದು ಯಾವುದು ಡೈರೆಕ್ಟ್ ಇರಲ್ಲ, ಪ್ರತಿಯೊಂದು ಇಂಡೈರೆಕ್ಟೇ ಇರುತ್ತೆ. ಅವ್ರ ಥರದಲ್ಲಿ ಅವ್ರು ಹೇಳ್ತಾರೆ, ನಾವು ಅದನ್ನ ಕ್ಯಾಚ್ ಮಾಡಿಕೊಂಡು ನಾವು ಅದನ್ನು ನಮ್ಮ ಲೈಫ್ನಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಬೇಕು. ಈಗ ಹೊಸ ಲುಕ್ನಲ್ಲಿ ಅವ್ರನ್ನ ನೋಡಬೇಕಾದ್ರೆ ನಮ್ಮ ಸೀಸನಲ್ಲಿ ಇನ್ನೂ ಈ ಈ ಥರ ಬರ್ಬೋದಿತ್ತಲ್ಲ, ಇನ್ನು ಒಂದು ಒಂದು ಎಪಿಸೋಡಲ್ಲಿ ಈ ಥರ ಬರ್ಬೋದಿತ್ತಲ್ಲ ಅಂತ ಅನ್ಸಿದೆ. ಹೌದು, is looking really fantastic.
Ma'am, ಹೋದ್ ಸತಿ ವರ್ತೂರ್ ಸಂತೋಷ್ ತರ ಟೂ ಪಾಯಿಂಟ್ ಓ ಅಂತ ಒಂದು ನಿನ್ನೆಯಿಂದ ಒಂದು ಟ್ರೋಲ್ ಆಗ್ತಾ ಇದೆ, ನೋಡಿರ್ಬೋದು. ಅವ್ರು ಗೋಲ್ಡ್ ಸುರೇಶ್ ಅಂತ ನೋಡಿರ್ಲಿಲ್ಲ ಅಂತ ಇಲ್ಲಿ ತೋರಿಸ್ಬಿಡ್ತೀನಿ ನೋಡಿ. ಅಲ್ಲ, ಇಲ್ಲಿ ತೋರಿಸ್ತೀನಿ ನೋಡಿ ಆ ತರ.
ಇಲ್ಲ ಇಲ್ಲ, ನಾನು ನಾನು ಅದಕ್ಕೋಸ್ಕರ ಬಿಟ್ಟು ನೋಡಿದೆ, ಯಾರಿದು ಹೊಸ ಫೇಸು ಅಂತ.
ಹಾ.
ಅ- ಅಂದ್ರೆ ಅವ್ರನ್ನ ನೋಡಿದ ತಕ್ಷಣ ಅನ್ ಅನ್ಸಿದ್ದು ಇನ್ನೊಂದು ವರ್ತೂರ್ ಸಂತೋಷ್ ಅವ್ರನ್ನ ನೋಡ್ದಂಗೆ ಆಯ್ತು ನನಗೆ.
ನೋಡಿದ್ರಾ?
That is the real fact. ಇವ್ರ ಭಾಷೆ ಸ್ವಲ್ಪ ಬೇರೆ ಇದೆ, ಅವ್ರ ಭಾಷೆ ಸ್ವಲ್ಪ ಬೇರೆ ಇದೆ ಅನ್ನೋದು ಬಿಟ್ರೆ I think ಆ ಮುಗ್ಧತೆ ಇಬ್ಬರಲ್ಲೂ ಇದೆ ಅಂತ ಅನಿಸ್ತಾ ಇದೆ. I have ಒಂದ್ಸತಿ ಏನೋ ಮಾತಾಡಿದೀನಿ ನಾನು ಅವ್ರ ಜೊತೆನಲ್ಲಿ.
ಗೋಲ್ಡ್ ಸುರೇಶ್ ಜೊತೆ.
ಹೌದು.
ಓ, super.
So I feel like ಮುಗ್ಧತೆ ಎಷ್ಟಿದೆಯೋ ಅಷ್ಟೇ ಧೈರ್ಯವಂತರು ಅಂತ ಅನ್ಸುತ್ತೆ. ಸೊ ಮುಗ್ಧತೆ ಜೊತೆಗೆ ಧೈರ್ಯನ ಆ, ಏನಂತಾರಲ್ಲ, ಆಭರಣ ಮಾಡಿಕೊಂಡು ಅವ್ರು ಅದ್ರ ಒಳ ಮನೆ ಒಳಗಡೆ ತುಂಬ ಚೆನ್ನಾಗಿರ್ಲಿ.
ಮ್ಯಾಮ್, ಕೊನೆಯದಾಗಿ ಭೈರಾದೇವಿ ನೋಡ್ಕೊಂಡ್ ಬಂದ್ರಿ, ಈಗ ಹೇಗೆ ಅನ್ನಿಸ್ತು?
ಅದನ್ನೇ ಮೊದಲು ಕೇಳಬೇಕಿತ್ತು ನೀವು. ಬಟ್ ಭೈರಾದೇವಿ ಅನ್ನುವಂಥ ಸಿನಿಮಾನ ನಮ್ಮ ಕನ್ನಡದಲ್ಲಿ ನಾವು ನೋಡ್ತಾ ಇದೀವಿ ಅನ್ನೋದಕ್ಕೆ ನಿಜವಾಗ್ಲೂ ಗರ್ವ ಇದೆ ನನಗೆ. ಯಾಕಂದ್ರೆ ಆ, ರಾಧಿಕಾ ಮ್ಯಾಮ್ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಂಥವ್ರು ನಾವು. ನಾವು ಎಷ್ಟೋ ಸಿನಿಮಾನ ನೋಡಿಕೊಂಡು ರಾಧಿಕಾ ಮ್ಯಾಮ್ ಥರ ನಾನು ಆ್ಯಕ್ಟ್ ಮಾಡಬೇಕು ಅಂತ ಎಷ್ಟೊಂದು ಸಲ ಅಂದ್ಕೊಂಡಿರೋದು ಇದೆ. ನನ್ನ ಸಣ್ಣ ವಯಸ್ಸಿನಲ್ಲಿ ಅವರ ಒಂದಷ್ಟು line of cinemas, super hit cinemas ಇತ್ತು. ಸೊ ಭೈರಾದೇವಿ ಅಂತ ಸಿನಿಮಾ ನಮ್ಮ ಕನ್ನಡದಲ್ಲಿ ಇನ್ನೂ ಹೆಚ್ಚೆಚ್ಚು ಬರಲಿ. What a what a beautiful interval ಕೊಟ್ಟಿದ್ದಾರೆ. ಎಡ್ಜ್ ಆಫ್ the ಸೀಟ್ನಲ್ಲೇ ಇದ್ವಿ ನಾವು ಇಡೀ ಸಿನಿಮಾ. ಆ್ಯಂಡ್ ಅಷ್ಟೇ ರಿಚ್ ಆಗಿ ತೋರಿಸಿದ್ದಾರೆ. It's a beautiful film. ಎಲ್ಲರೂ ಒಂದು ಸಿನಿಮಾನ ನೋಡಬೇಕು, ಪ್ರತಿ ಫ್ಯಾಮಿಲಿಯವರು ನೋಡಬೇಕು. It it is a beautiful film. ಸಖತ್ತಾಗಿದೆ.
Thank thank you.
Thank you, thank you.